ಸರ್, ಟೇಸ್ಟ್ ಬಗ್ಗೆ ಹೇಳಕ್ಕೆ ನಮ್ಮ ಕೈಲಿ ನಾಲ್ಗೆನ ಕಿತ್ಕೊಡಕ್ಕಾಗಲ್ಲ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದನ್ನ ತಿಂದವ್ರಿಗೆ ಗೊತ್ತು ರುಚಿ ಬೆಲೆ.
ಬಿಡದಿನಲ್ಲಿ ಎಲ್ಲೂ ಮಸಾಲೆ ಇಡ್ಲಿ ಸಿಗಲ್ಲ, ಇದೊಂದೇ ಜಾಗದಲ್ಲಿ ಮಸಾಲೆ ಮಸಾಲೆ ಇಡ್ಲಿ ಸಿಗೋದು.
ಹಾಯ್ ಎಲ್ಲ ಎಲ್ರಿಗೂ ನಮಸ್ಕಾರ, ನಾನು ಜೇಮ್ಸ್. ಇಷ್ಟು ದಿನ ಬಿಡದಿ ಅಂದ್ರೆ ಎಲ್ಲರೂ ಬಿಸಿ ಬಿಸಿ ತಟ್ಟೆ ಇಡ್ಲಿ ಅಂತ ಇದ್ರು. ಬಟ್ ನಿಮ್ಮನ್ನ ನಮ್ಮ ಬಿಡದಿಲಿ ರುಚಿಯಾದಂತಹ ಮಸಾಲ ಇಡ್ಲಿ ಕೂಡ ಸಿಗೋ ಜಾಗ ಇದೆ, ಕರ್ಕೊಂಡು ಹೋಗ್ತೀನಿ ಬನ್ನಿ. It's time to have healthy ತಿಂಡಿ, ಬನ್ನಿ ಹೋಗೋಣ. ಹ್ಞೂ ಬನ್ನಿ, ಅಂಗಡಿ ಮಾಲೀಕರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಅವ್ರು ಏನು ಹೇಳ್ತಾರೆ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಅಣ್ಣ.
ಸರ್ ನಿಮ್ಮ ಹೆಸರು?
ಬಸವರಾಜ್ ಅಂತ.
ಸರ್ ನಿಮ್ಮ ಹೋಟ್ಲ್ ಹೆಸರು ಸರ್?
ಹೆಸರು ಏನು ಇಟ್ಟಿಲ್ಲ ಅಣ್ಣ, ಹಂಗೆ ನಡೀತಾ ಐತೆ.
ಓಕೆ ಸರ್, ನಿಮ್ಮ ಹೋಟ್ಲಲ್ಲಿ ಏನು ಫೇಮಸ್ಸು?
ಫೇಮಸ್ಸು ತಟ್ಟೆ ಇದು ಮಸಾಲೆ ಇಡ್ಲಿ ಅಣ್ಣ.
ಮಸಾಲ ಇಡ್ಲಿ. ಸರ್ ಬಿಡದಿ.
ಮಸಾಲೆ ಇಡ್ಲಿ ಚಿತ್ರಾನ್ನ.
ಓಕೆ ಸರ್, ನಿಮ್ಮ ಈ ಮಸಾಲ ಇಡ್ಲಿ ಅಂತ ಹೇಗೆ ಸರ್ ಮಾಡಿರೋದು ಇಲ್ಲಿ ಕಾನ್ಸೆಪ್ಟು?
ಸರ್ ಮಸಾಲೆ ಇಡ್ಲಿ ಇಲ್ಲಿ ಯಾರೂ ಮಾಡಿಲ್ಲ, ಅದಕ್ಕೋಸ್ಕರ ಮಸಾಲೆ ಇಡ್ಲಿ ಅಂತ ಮಾಡ್ತಾ ಇದ್ದೀವಿ.
ನಿಮ್ಮ ಹೋಟ್ಲಲ್ಲಿ ಏನೇನು ಸಿಗುತ್ತೆ?
ಸರ್ ಮಸಾಲೆ ಇಡ್ಲಿ, ತಟ್ಟೆ ಇಡ್ಲಿ, ಪೂರಿ, ರೈಸ್ ಬಾತು, ಚಿತ್ರಾನ್ನ, ಮಸಾಲೆ ವಡೆ, ಬೋಂಡ.
ಹಾಂ ಸರ್. ಸರ್ ಮಸಾಲೆ ಇಡ್ಲಿ ಮಸಾಲೆ ಇಡ್ಲಿ ಏನು ಪ್ರೈಸ್ ಇದೆ?
ಸರ್ ಮಸಾಲೆ ಇಡ್ಲಿ ಮೂರು ಇಡ್ಲಿ ಎರಡು ವಡೆ ನಲವತ್ತು, ಇಲ್ಲ ಬರೀ ಮೂರು ಇಡ್ಲಿ ಆದರೆ ಮೂವತ್ತೈದು.
ಓಕೆ ಸರ್, ನೀವು ಇಲ್ಲಿ ನಿಮ್ಮ ಅಂಗಡಿಲಿ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡ್ತೀರಾ?
ಸರ್ ಯೂಸ್ ಮಾಡಲ್ಲ, ಯೂಸ್ ಮಾಡಲ್ಲ.
ಯೂಸ್ ಮಾಡಲ್ಲ. ನಿಮ್ಮ ಅಂಗಡಿ ಯಾವ್ಯಾವ ಟೈಮಿಂಗ್ಸ್ ಅಂತ ತೆಗ್ದಿರುತ್ತೆ?
ಸರ್ ಬೆಳಿಗ್ಗೆ ಆರು ಗಂಟೆಯಿಂದ ಹನ್ನೊಂದುವರೆ ಹನ್ನೆರಡು ಗಂಟೆ.
ಸರ್ ಯಾವ ಯಾವ ವಾರದಲ್ಲಿ ವಾರ ಪೂರ್ತಿ ಓಪನ್ ಇರುತ್ತಾ?
ಸರ್ ವಾರ ಪೂರ್ತಿ ಓಪನ್ ಇರುತ್ತೆ.
ಓಕೆ ಸರ್, ನಿಮ್ಮ ಹೋಟ್ಲು ಯಾವ ಲೊಕೇಶನ್ ಬರುತ್ತೆ ಸರ್? ಕರೆಕ್ಟಾಗಿ ಎಕ್ಸಾಕ್ಟ್ ಲೊಕೇಶನ್ ಹೇಳ್ಬೋದಾ?
ಲೊಕೇಶನ್ ಅಣ್ಣ ಬೆಂಗಳೂರು ಮೈಸೂರು ಹೈವೇಲೇ, ರಂಗನಾಥ bar opposite.
ಕಸ್ಟಮರ್ನ ಮಾತಾಡ್ಸೋಣ, ಅವರು ಟೇಸ್ಟ್ ಬಗ್ಗೆ ಏನು ಹೇಳ್ತಾರೆ ಕೇಳೋಣ. ಸರ್ ನಮಸ್ಕಾರ.
ನಮಸ್ತೆ, ಪುಟ್ಟರಾಜು ಅಂತ.
ಸರ್ ನಿಮ್ಮ ಹೆಸರು? ಸರ್ ಈ ಹೋಟ್ಲಿಗೆ ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ ಸರ್ ನೀವು?
ಒಂದು ಎರಡು ವರ್ಷದಿಂದ ಬರ್ತಾ ಇದ್ದೀವಿ.
ಎರಡು ವರ್ಷದಿಂದ ಬರ್ತಾ ಇದ್ದೀರಾ. ಸರ್ ಇಲ್ಲಿ ಮಸಾಲೆ ಇಡ್ಲಿ ಟೇಸ್ಟ್ ಮಾಡಿದ್ದೀರಾ?
ಹಾಂ, ಟೇಸ್ಟ್ ಮಾಡಿದ್ದೀವಿ, ತುಂಬ ಚೆನ್ನಾಗಿದೆ.
ಸರ್ ಹೇಗಿರುತ್ತೆ ಸರ್ ಅದ್ರ ಬಗ್ಗೆ ಹೇಳ್ಬೋದಾ? ತುಂಬ ಚೆನ್ನಾಗಿರುತ್ತಾ? ಓಕೆ ಸರ್, ನೀವು ರೆಗ್ಯುಲರ್ ಕಸ್ಟಮರ್ ಇಲ್ಲಿ?
ರೆಗ್ಯುಲರ್ ನಮ್ಮ ಎಮ್ ಟಿ ಸಿ ಸ್ಟಾಪ್ ಎಲ್ಲ regular.
ಹಾಂ okay sir, regular customer. Okay sir, thank you. B M T C ಕಸ್ಟ್ B M T C conductor ಡ್ರೈವರ್ಗಳೆಲ್ಲ ಇಲ್ಲಿ ರೆಗ್ಯುಲರ್ ಕಸ್ಟಮರ್ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸಿಗೋ ಮಸಾಲ ಇಡ್ಲಿಗೆ ಇಲ್ಲಿ ಜನ ಹುಡಿಕೊಂಡ್ಬರ್ತಾರೆ. ಇಲ್ಲಿ ನೀವು ಏಳುವರೆ ಮೇಲೆ ಬಂದ್ರೆ ನಿಮ್ಗೆ ಸಿಗೋದೇ ಕಷ್ಟ. ಸರ್ ನಮಸ್ಕಾರ.
Sir good morning.
Very good morning sir. ನಿಮ್ಮ ಹೆಸರು ಸರ್?
ಮಂಜು.
ಸರ್ ಓ ಈ ಹೋಟ್ಲು ಟೇಸ್ಟ್ ಬಗ್ಗೆ ಸ್ವಲ್ಪ ಹೇಳ್ಬೋದಾ ನಮಗೆ?
ದಯವಿಟ್ಟು ಹೈವೇಲಲ್ಲಿ ಹೋಗೋರು ಹೊಟ್ಟೆ ಹಸ್ದಾಗ ಇಲ್ಲಿ ಬಂದು ಒಂದು ಪ್ಲೇಟು ರವೆ ಇಡ್ಲಿ, ಒಂದು ಹಾಫ್ ಪ್ಲೇಟ್ ಚಿತ್ರಾನ್ನ ತಿಂದು ನಿಮ್ದೇಗೆ ಹೋಗಿ ಬನ್ನಿ. ನಿಮ್
ಸರ್ ಮಸಾಲ ಇಡ್ಲಿ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಮಸಾಲೆ ಇಡ್ಲಿನ ಸರ್ ಟೇಸ್ಟ್ ಬಗ್ಗೆ ಹೇಳಕ್ಕೆ ನಮ್ಮ ಕೈಲಿ ನಾಲ್ಗೆನ ಕಿತ್ಕೊಡಕ್ಕಾಗಲ್ಲ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದನ್ನ ತಿಂದವ್ರಿಗೆ ಗೊತ್ತು ರುಚಿ ಬೆಲೆ.
ಬನ್ನಿ, ಹೋಟ್ಲ್ ಇನ್ನೊಬ್ರು ಕಸ್ಟಮರ್ ಇದ್ದಾರೆ, ಅವ್ರು ಏನು ಹೇಳ್ತಾರೆ ಕೇಳೋಣ. ಸರ್ ನಮಸ್ಕಾರ.
ನಮಸ್ತೆ.
ಸರ್ ನಿಮ್ಮ ಹೆಸರು?
ರಮೇಶ್ ಅಂತ.
ಸರ್ ಈ ಹೋಟ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್ ನೀವು?
ಸುಮಾರು ಒಂದು ಎರಡು ಮೂರು ವರ್ಷದಿಂದ ಬರ್ತಾ ಇದ್ದೀವಿ.
ಓಕೆ ಸರ್, ಇದು ಟೇಸ್ಟ್ ಬಗ್ಗೆ ಸ್ವಲ್ಪ ಹೇಳ್ಬೋದಾ ನಮಗೆ?
ಟೇಸ್ಟು ಚೆನ್ನಾಗಿದೆ. ಟೇಸ್ಟ್ ಬಗ್ಗೆ ಏನು ಎರಡು ಮಾತಿಲ್ಲ, ಚೆನ್ನಾಗಿರುತ್ತೆ. ಇಡ್ಲಿ, ಪೂರಿ, ಸಾಗು, ಚಟ್ನಿ ಒಳ್ಳೆ ಗುಡ್ ಕಾಂಬಿನೇಷನ್ನು. ಪಲಾವು ಚೆನ್ನಾಗಿರುತ್ತೆ, ಚಿತ್ರಾನ್ನ ಚೆನ್ನಾಗಿರುತ್ತೆ. ನಾವು ಪ್ರತಿನಿತ್ಯ ನಮ್ಮ ಸ್ಟಾಫ್ ಅವರೆಲ್ಲ ಇಲ್ಲೇ ಬಂದು ಟಿಫನ್ ಮಾಡೋದು.
ಸರ್ ಮಸಾಲೆ ಇಡ್ಲಿ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಮಸಾಲೆ ಇಡ್ಲಿ ಚೆನ್ನಾಗಿರುತ್ತೆ. ಬಿಡದಿನಲ್ಲಿ ಎಲ್ಲೂ ಮಸಾಲೆ ಇಡ್ಲಿ ಸಿಗಲ್ಲ, ಇದೊಂದೇ ಜಾಗದಲ್ಲಿ ಮಸಾಲೆ ಮಸಾಲೆ ಇಡ್ಲಿ ಸಿಗೋದು. ಚಟ್ನಿ, ಮಸಾಲೆ ಇಡ್ಲಿ ತುಂಬ ಗುಡ್ ಕಾಂಬಿನೇಷನ್ ಆಗಿರುತ್ತೆ, ಬಂದು ಯೂಸ್ ಮಾಡ್ಬೋದು.
ಬನ್ನಿ, ಬಂದು ಟೇಸ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅವರು. ಮಸಾಲೆ ಇಡ್ಲಿನೇ ಫೇಮಸ್ ಇಲ್ಲಿ, ಅದಕ್ಕೋಸ್ಕರ ನಾವು ಬಂದಿರೋದು. ಬನ್ನಿ, ನಾವು ಈಗ ಮಸಾಲೆ ಇಡ್ಲಿ ತಿನ್ನೋಣ. ಬನ್ನಿ, ಮಸಾಲೆ ಇಡ್ಲಿ ಟ್ರೈ ಮಾಡೋಣ, ಟೇಸ್ಟ್ ಹೇಳ್ತೀನಿ ಹೇಗಿದೆ ಅಂತ. ಇಡ್ಲಿ ಮಾತ್ರ ಸ್ಮೂತ್ ಆಗಿದೆ, ಅದ್ರಲ್ಲಿ ಎಳ್ಳೆ ಮಾತೇ ಇಲ್ಲ. ಆ ಇಡ್ಲಿ ಮಸಾಲೆ ಫ್ಲೇವರು ಇಡ್ಲಿ ಹಂಗೆ ತಿನ್ಬೋದು, ಆ ಥರ ಟೇಸ್ಟ್ ಇದೆ. ತುಂಬಾ ಚೆನ್ನಾಗಿದೆ ಇಡ್ಲಿ. ಚಟ್ನಿನೂ ಅಷ್ಟೇ ತುಂಬಾ ಟೇಸ್ಟಿಯಾಗಿ ಮಾಡಿದ್ದಾರೆ. ವಡೆ ತಿನ್ಬೋದು, ವಡೆ. ವಡೆನೂ ತುಂಬಾ ಟೇಸ್ಟ್ ಮಾಡಿದ್ದಾರೆ, ವಡೆನೂ ಅಷ್ಟೇ ಚೆನ್ನಾಗಿದೆ. ಯಾವುದೇ ರೀತಿ ಪ್ಲಾಸ್ಟಿಕ್ ಯೂಸ್ ಮಾಡದೆ ಇಡ್ಲಿ ಮಾಡೋರೆ, ಅದಕ್ಕೂ ಅದಕ್ಕೋಸ್ಕರ ನೀವು ಬರಬೇಕು. ಜಾಗನೂ ತುಂಬಾ ಚೆನ್ನಾಗಿದೆ, ಕೊಡೋ ಕಾಸಿಗೆ ಮೋಸ ಇಲ್ಲ ಅಂತ ಹೇಳ್ಬೋದು. ನೀವು ಬನ್ನಿ, ಬಿಡದಿ ಬರೀ ಯಾವಾಗಲೂ ತಟ್ಟೆ ಇಡ್ಲಿ ತಿಂದು ನಿಮಗೂ ಬರ ಇರುತ್ತೆ. ಬಂದು ಒಂದ್ಸಲ ಮಸಾಲ ಇಡ್ಲಿ ಟ್ರೈ ಮಾಡಿ, ಟೇಸ್ಟ್ ಹೇಳಿ ಹೇಗಿದೆ ಅಂತ. ನಮ್ಮ ಕಡೆಯಿಂದ ಬಂದಾಗ ಬಂದು ಅವ್ರಿಗೆ ಹೇಳಿ ನಮ್ಮ ಕಡೆ ನಮ್ಮ ಚಾನಲಿಂದ ಬಂದಿದ್ದೀವಿ ಅಂತ, ನಮಗೂ ತುಂಬಾ ಖುಷಿ ಆಗುತ್ತೆ. Thank you. ಇದೇ ಥರ ವೀಡಿಯೋ ಆಗಿ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.